ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಸಂಚಿಕೆಯಲ್ಲಿ ನಾವು ಸಯಾಟಿಕ ಬಗ್ಗೆ ತಿಳ್ಕೊಳ್ಳೋಣ. ಸಯಾಟಿಕ ಅನ್ನೋ ಕಾಯಿಲೆ ಏನಪ್ಪ ಅಂದರೆ, ನಮ್ಮ ಈ ಕಾಲಿನ ಭಾಗದಲ್ಲಿ ಮಧ್ಯದಲ್ಲಿ ಸಯಾಟಿಕ್ ನರ್ವ್ ಅಂತ ಹೋಗ್ತದೆ. ಈ ಬೆನ್ನುಮೂಳೆಯಿಂದ ತಳಭಾಗದಿಂದ ಅದು ಡಿವೈಡ್ ಆಗಿ ಕಾಲುಗಳಿಗೆ ಹೋಗ್ತದೆ. ಈ ಒಂದು ಜಾಯಿಂಟ್ಸ್ ಪೇಯ್ನ್ ಶುರುವಾದಾಗ ಸಯಾಟಿಕ್ ನರ್ವ್ ಏನಾದ್ರೂ ಇನ್ಫೆಕ್ಟ್ ಆದರೆ ಅಥವಾ ತೊಂದರೆ ಆದರೆ ನಡೆಯೋದಕ್ಕೆ ಕಷ್ಟ ಆಗ್ತದೆ ಮನುಷ್ಯನಿಗೆ. ಓಕೆ, ತುಂಬ ಬಾಧೆ ಪಡ್ತಾ ಇರ್ತಾರೆ, ಒಳಗಡೆ ನರ್ವ್ಸ್ನೆಲ್ಲ ಪೇಯ್ನ್ ಬರ್ತಾ ಇರ್ತದೆ. ಇಂತಹ ಒಂದು ಈ ಸಯಾಟಿಕಾ ಪ್ರಾಬ್ಲಮ್ನ ಹೇಗೆ ನಾವು ವಾಸಿ ಮಾಡ್ಕೊಳ್ಳೋದು ಅಂದರೆ, ಮೊದಲನೇದಾಗಿ ಸೂರ್ಯ ನಮಸ್ಕಾರವನ್ನು ನೀವು ಚೆನ್ನಾಗಿ ಅಭ್ಯಾಸ ಮಾಡಬೇಕು. ಸಯಾಟಿಕಾ ಪ್ರಾಬ್ಲಮ್ ಹೋಗಬೇಕು ಅಂದರೆ ಸೂರ್ಯ ನಮಸ್ಕಾರ ಮೊದಲನೇ ದಿವ್ಯ ಔಷಧ. ಓಕೆ, ಹೀಗೆ ನಮ್ಮ ಜೊತೆ ಈಗ ಅದನ್ನು ಸಾಲ್ವ್ ಮಾಡ್ಕೊಂಡಿರ್ತಕ್ಕಂಥ ಪ್ರಸಾದ್ ಅವರಿದ್ದಾರೆ. ಅವ್ರಿಗೆ ಒಂದೇ ಒಂದು ಸೈಕಲ್ ಸೂರ್ಯ ನಮಸ್ಕಾರವನ್ನು ಮಾಡಿ ತೋರಿಸ್ತಾರೆ. ಇಬ್ಬರು ಮಾಡಿ ಸೂರ್ಯ ನಮಸ್ಕಾರವನ್ನು. ಇದು ಸಯಾಟಿಕಾ ಪ್ರಾಬ್ಲಮ್ಗೆ ತುಂಬ ದಿವ್ಯವಾದ ಔಷಧ. ಆಲ್ರೆಡಿ ನಾವು ಹಿಂದಿನ ಎಪಿಸೋಡ್ಗಳಲ್ಲಿ ಸೂರ್ಯ ನಮಸ್ಕಾರವನ್ನು ಕಲ್ತಿದ್ದೀವಿ. ಆದರೂ ನಿಮ್ಮ ಒಂದು ಪುನರಾವರ್ತನೆಗಾಗಿ ಸೂರ್ಯ ನಮಸ್ಕಾರವನ್ನು ಮಾಡಿ ತದನಂತರ ಮೇಯ್ನ್ ಆಸನಗಳು ಏನೇನೆಲ್ಲ ಇದ್ದಾವೆ ಸಯಾಟಿಕಾ ಪ್ರಾಬ್ಲಮ್ಗೆ ಅದನ್ನು ವಿಚಾರ ಮಾಡೋಣ. ಓಕೆ, ಸೂರ್ಯ ನಮಸ್ಕಾರ. ಓಂ ಶ್ರೀ ಸೂರ್ಯನಾರಾಯಣಾಯ ನಮಃ. ಹರಿ ಓಂ. ಊರ್ಧ್ವಹಸ್ತಾಸನ, ಪಾದಹಸ್ತಾಸನ, ಏಕಪಾದ ಪ್ರಸರಣಾಸನ, ದ್ವಿಪಾದ ಪ್ರಸರಣಾಸನ, ಸಾಷ್ಟಾಂಗ ಫಣಿಪ್ರತಾಸನ, ಭುಜಂಗಾಸನ, ಅಧೋಮುಖ ಶ್ವಾನಾಸನ, ಏಕಪಾದ ಪ್ರಸರಣಾಸನ, ಪಾದಹಸ್ತಾಸನ, ಊರ್ಧ್ವಹಸ್ತ ನಮಸ್ಕಾರಾಸನ. ಈ ರೀತಿ 10 ಸುತ್ತು ಸೂರ್ಯ ನಮಸ್ಕಾರಗಳನ್ನು ಮಾಡುವ ಶಕ್ತಿಯನ್ನು ನೀವು ತಗೊಂಡ್ರೆ ಸುಮಾರು ಕಾಯಿಲೆಗಳು ತಮಗೆ ತಾವೇ ಹೊಟ್ಟೋಗ್ತವೆ. ಸಯಾಟಿಕಾ ಕೂಡ ಕಂಟ್ರೋಲ್ಗೆ ಸಿಗ್ತದೆ. ಈಗ ಸ್ಪೆಸಿಫಿಕ್ಕಾಗಿ ಒಂದು ಸಯಾಟಿಕಾ ಪ್ರಾಬ್ಲಮ್ನ ಹೇಗೆ ಸಾಲ್ವ್ ಮಾಡ್ಕೊಳ್ಳೋದು ಅನ್ನೋದನ್ನು ಅಭ್ಯಾಸ ಮಾಡೋಣ. ಮೊದಲನೇದಾಗಿ ನಾವು ಶಲಭಾಸನವನ್ನು ಅಭ್ಯಾಸ ಮಾಡೋಣ. ಹೊಟ್ಟೆಯ ಮೇಲೆ ಮಲಕಳಿ. ಅರ್ಧ ಶಲಭಾಸನವನ್ನು ಫಸ್ಟು ಅಭ್ಯಾಸ ಮಾಡೋಣ. ಎರಡು ಕೈಗಳು ಭುಜದ ತೆಳಗೆ ಬರಲಿ. ಒಂದು ಬಲಗಾಲನ್ನು ಮೇಲಕ್ಕೆತ್ತಿ, ಸ್ಟ್ರೈಟ್ ಮೇಲಕ್ಕೆತ್ತಿ ಬಲಗಾಲು, ಎಡಗಾಲನ್ನು ಬಲಮಂಡಿಯ ತೆಳಗೆ ಇಟ್ಟು ಸ್ಟ್ರೆಚ್ ಮಾಡಿ. ಸಪೋರ್ಟ್ ಸಿಗ್ತದೆ ಕಾಲಿಗೆ, ಮತ್ತು ನಿಮ್ಮ ಆ ಸಯಾಟಿಕ್ ನರ್ವ್ ಏನಿದೆ ಅದಕ್ಕೆ ಶಕ್ತಿ ಈಗ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ ಈ ಒಂದು ಪೋಸ್ಚರಲ್ಲಿ. 2, ಮತ್ತೊಂದು ಕಾಲಿಗೆ ಅಭ್ಯಾಸ ಮಾಡಿ. 3, repeat. 4, change the leg. ವಾಪಸ್ ರಿಲ್ಯಾಕ್ಸ್. ಶಲಭಾಸನ, ಪೂರ್ಣ ಶಲಭಾಸನ ಅಥವಾ ಶಲಭಾಸನ. ಎರಡೂ ಕೈಗಳನ್ನು ತೊಡೆಯ ಕೆಳಗೆ ತನ್ನಿ, ಪಾಮ್ಸ್ ಫೇಸಿಂಗ್ the Thi. ಎರಡು ಕೈಗಳ ಪಾಮ್ಸನ್ನು ಥೈಸ್ಗೆ ಅಂಟಿಸಿ, ಗಲ್ಲ ನೆಲದ ಮೇಲಿರಲಿ. ಈಗ ನಿಮಗೆ ಸಾಧ್ಯ ಆಗುವಷ್ಟು ಎರಡೂ ಕಾಲನ್ನು ಮೇಲಕ್ಕೆ ಎತ್ತಿ, ಮಂಡಿ ಸ್ಟ್ರೈಟಾಗಿರಲಿ. ಮಂಡಿ ನೇರವಾಗಿಟ್ಟು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಎತ್ತಿ. ಇದು ಕಾಲನ್ನು ಹೆಚ್ಚು ಎತ್ತರಕ್ಕೆ ಪ್ರಾರಂಭದಲ್ಲಿ ಎತ್ತೋದಕ್ಕೆ ಆಗೋದಿಲ್ಲ, ಅಂತಹವರು ಸಪೋರ್ಟ್ ತಗೊಂಡು ಮಾಡಬಹುದು. ಒಂದು ಚೇರನ್ನು ಇಟ್ಕೊಂಡು ಚೇರ್ ಮೇಲೆ ಕಾಲನ್ನು ಇಟ್ಟು ಈ ಶಲಭಾಸನವನ್ನು ಅಭ್ಯಾಸ ಮಾಡಬಹುದು. ಆಗ ಅವರಿಗೆ ಹೆಚ್ಚು ಎತ್ತರಕ್ಕೆ ಹೋಗುವಂತಹ, ಕಾಲನ್ನು ಎತ್ತೋದಕ್ಕೆ ಆಗುವಂತಹ ಶಕ್ತಿ ಬರ್ತದೆ. ಪ್ರಾರಂಭದಲ್ಲಿ ನೀವು ಎಷ್ಟು ಸಾಧ್ಯ ಆಗ್ತದೆ ಅಷ್ಟೇ ಮಾಡಿ, ಕ್ರಮೇಣ ಟೂಲ್ಸನ್ನು ಕೂಡ ಯೂಸ್ ಮಾಡಿ ನೀವು ಹೆಚ್ಚು ಎತ್ತರಕ್ಕೆ ಕಾಲನ್ನು ತಗೊಂಡೋಗ್ಬೋದು. ಅಥವಾ ಗೋಡೆಯ ಹತ್ರ ಹೋಗಿ ಗೋಡೆಗೆ ಕಾಲುಗಳನ್ನು ಹಾಕಿ ಮೇಲಕ್ಕೆ ಎತ್ತುವಂಥ ಅಭ್ಯಾಸ ಮಾಡಿದ್ರೆ ನಿಮಗೆ ಸಯಾಟಿಕ್ ನರ್ವ್ಗೆ ಸ್ಟ್ರೆಂತ್ ಬರ್ತಾ ಹೋಗ್ತದೆ. ವಾಪಸ್ ರಿಲ್ಯಾಕ್ಸ್. ಇದು ಶಲಭಾಸನವನ್ನು ಮಾಡುವ ರೀತಿ. ಈಗ ಇದಕ್ಕೆ ಉಪಾಸನ ನಾವಾಸನ. ಬೆನ್ನ ಮೇಲೆ ಮಲಗಿಕೊಳ್ಳಿ.
ನಾವಾಸನವನ್ನು ಕೂಡ ವಿವಿಧ ರೀತಿಯಲ್ಲಿ ಅಭ್ಯಾಸ ಮಾಡ್ಬೋದು. 30 ಡಿಗ್ರಿ ನಾವಾಸನ, ಕಾಲುಗಳನ್ನು 30 ಡಿಗ್ರಿ ಮೇಲಕ್ಕೆ ಎತ್ತಿ, ಬೆನ್ನು ಮೂಳೆಯನ್ನು ಕೂಡ, ಬ್ಯಾಕ್ ಬೋನನ್ನು ಕೂಡ 30 ಡಿಗ್ರಿ ಮೇಲಕ್ಕೆತ್ತಿ. ಸಾಧ್ಯ ಆಗೋರು ಮಂಡಿಯ ಮೇಲೆ ಕೈಯನ್ನು ಇಡಬಹುದು. ಅಕಸ್ಮಾತ್ ಬ್ಯಾಲೆನ್ಸ್ ಸಿಗ್ತಾ ಇಲ್ಲ ಅಂದರೆ ಮಂಡಿಯ ಕೆಳಗೆ ಕೈಗಳನ್ನು ಹಾಕಿ ತೋರಿಸಿ, ಮಂಡಿ ಕೆಳಗೆ ಕೈಯನ್ನು ಹಾಕಿ ಇಟ್ಕೋಬೋದು ಅಥವಾ ತೊಡೆಯನ್ನು ಇಟ್ಕೋಬೋದು. ಹಾಗೆ ಅಭ್ಯಾಸ ಮಾಡ್ಬೋದು. ಇದು ನಾವಾಸನವನ್ನು ಅಭ್ಯಾಸ ಮಾಡುವ ರೀತಿ. ವಾಪಸ್ ಇದು 30 ಡಿಗ್ರಿ ಮೇಲಕ್ಕೆ ಎತ್ತಿದ ನಾವಾಸನ. ಈಗ ಎರಡನೇ ರೀತಿ 60 ಡಿಗ್ರಿ ನಾವಾಸನ. ಎರಡು ಕಾಲುಗಳನ್ನು ಮೇಲಕ್ಕೆತ್ತಿ 60 ಡಿಗ್ರಿ, ಇನ್ನು ಕೆಳಕ್ಕೆ ಹೋಗಲಿ ಕಾಲು, ಬೆನ್ನು 60 ಡಿಗ್ರಿ. ಓಕೆ, ಇನ್ನೊಂಚೂರು ಕೆಳಕ್ಕೆ ಇಳಿಸಿ ಕಾಲು, ಸ್ವಲ್ಪ ಮೇಲಕ್ಕೆತ್ತಿ. ಬ್ಯಾಲೆನ್ಸ್ ಸಿಗದೆ ಹೋದರೆ ಕಾಲನ್ನು ಹಿಡ್ಕೊಳ್ಳಿ, ಸಿಕ್ಕಿದರೆ ಕೈ ಮೇಲಕ್ಕೆ ಇಡಬಹುದು. ವಾಪಸ್ ನಿಧಾನಕ್ಕೆ ಕಾಲು ಕೈಯನ್ನು. ಹೀಗೆ ಲೋಯರ್ ಬ್ಯಾಕ್ ಮತ್ತು ಹೊಟ್ಟೆಯನ್ನು ಕರಗಿಸ್ತಕ್ಕಂಥ ಆಸನ ಕೂಡ ಇದಾಗ್ತದೆ ನಾವಾಸನ. ಹಾಗೆ ಸಯಾಟಿಕಾಗೆ ಈ ಶಲಭಾಸನಕ್ಕೆ ಉಪಾಸನ ಆಗಿ ಕೆಲಸ ಮಾಡ್ತದೆ. ಇನ್ನೊಂದಿದೆ 90 ಡಿಗ್ರಿ ನಾವಾಸನ. ಓಕೆ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಒಂದು ಕಾಲನ್ನು ಮಾತ್ರ ಮೇಲಕ್ಕೆತ್ತಿ, ಸಿಂಗಲ್ ಲೆಗ್ ನಾವಾಸನ. ಹಣೆಯನ್ನು ಮುಟ್ಟಿಸುವ ಪ್ರಯತ್ನ ಮಾಡಿ, ನಿಮಗೆ ಎಷ್ಟಾಗ್ತದೆ ಅಷ್ಟು ಎಳೀರಿ. Change the leg. Okay, relax. ಇದು ಎರಡೂ ಕಾಲನ್ನು ಎತ್ತೋದಕ್ಕೆ ಬ್ಯಾಲೆನ್ಸ್ ಸಿಗಲ್ಲ, ಅದಕ್ಕೋಸ್ಕರ ನಾನು ಅವರಿಗೆ ಸಪೋರ್ಟ್ ಕೊಡ್ತೀನಿ. ಓಕೆ, ಈ ಥರ ನೀವು ಗೋಡೆ ಸಪೋರ್ಟ್ ತಗೊಂಡು ಅಭ್ಯಾಸ ಮಾಡ್ಬೋದು. ಇಲ್ಲಿ ನಿಮಗೆ ತೋರಿಸ್ಲಿಕ್ಕೋಸ್ಕರ ಸಪೋರ್ಟ್ ಕೊಡ್ತಾಯಿದ್ದೀನಿ ಅವ್ರಿಗೆ. ಎರಡೂ ಕಾಲನ್ನು ಎತ್ತಿ ಎತ್ತಿ, ಎರಡು ಕಾಲನ್ನು ಎತ್ತಿ ಹಿಡ್ಕೊಳ್ಳಿ. ಹಾಂ, ಈ ರೀತಿ ಅಭ್ಯಾಸ ಮಾಡ್ಕೊ. ನೀವು ಗೋಡೆಗೆ ಇದನ್ನು ಅಭ್ಯಾಸ ಮಾಡ್ಬೋದು. Okay, yes, relax. ಇದು 90 degree navasana, sinking boat. Right, relax ಮಾಡಿ. ಈ ರೀತಿ ಸಯಾಟಿಕಾ ಪ್ರಾಬ್ಲಮ್ನ ನಾವು ಓವರ್ಕಮ್ ಮಾಡ್ಬೋದು. ಒಂದು ಅರ್ಧಮತ್ಸ್ಯೇಂದ್ರ ಆಸನವನ್ನು ಆ್ಯಡ್ ಮಾಡೋಣ ಈಗ ಇದಕ್ಕೆ. ಓಕೆ, ಕಾಲುಗಳನ್ನು ಚಾಚಿ, ಒಂದು ಕಾಲನ್ನು ಸುಖಾಸನಕ್ಕೆ ತನ್ನಿ, ಮಡಿಸಿ. ಇನ್ನೊಂದು ಕಾಲನ್ನು ಮಂಡಿಯ ಮುಂದೆ ಒಂದು ಟ್ವಿಸ್ಟಿಂಗ್ ಆಸನವನ್ನು ಆ್ಯಡ್ ಮಾಡ್ತಾಯಿದ್ದೀನಿ, ಬೆನ್ನಿಗೆ ಸ್ಟ್ರೆಂತ್ ಬರಲಿಕ್ಕೋಸ್ಕರ. ಅರ್ಧಮತ್ಸ್ಯೇಂದ್ರಾಸನ. ಮಂಡಿಯ ಮುಂದೆ ಕಾಲನ್ನು ಇಡಿ. ಓಕೆ, ಎಸ್. ಆಪೋಸಿಟ್ ಕೈಯನ್ನು ಕ್ರಾಸ್ ಮಾಡಿ ಹಿಂದಕ್ಕೆ ತಿರುಗಿ, ಬೆನ್ನ ಮೇಲೆ ಇನ್ನೊಂದು ಕೈಯನ್ನು ಕಟ್ಟಿ ತಿರುಗಿ. ಇದು ಅರ್ಧಮತ್ಸ್ಯೇಂದ್ರಾಸನ. ವಾಪಸ್ ಕಾಲನ್ನು ಬದಲಾಯಿಸಿ ಅರ್ಧಮತ್ಸ್ಯೇಂದ್ರಾಸನ ಮಾಡಿ. Okay, relax. ಈಗ ಸುಖಾಸನದಲ್ಲಿ ಕೂತ್ಕೊಳ್ಳಿ. ಹಿಪ್ ಓಪನರ್ ಒಂದನ್ನು ಅಭ್ಯಾಸ ಮಾಡೋಣ. ಇದು ಕೂಡ ಸಯಾಟಿಕ್ ನರ್ವ್ಗೆ ಸ್ಟ್ರೆಂತನ್ನು ಕೊಡ್ತಕ್ಕಂಥ ಆಸನ ಆಗ್ತದೆ. ಎಡಗೈಯನ್ನು ನೆಲದ ಮೇಲೆ ಇಡಿ, ಬಲಗೈಯನ್ನು ಸೈಡ್ಗೆ, ಬಲಗಾಲನ್ನು ಸೈಡ್ಗೆ ಎತ್ತಿ, ಬಲಗೈಯಿಂದ ಹಿಡಿದು ಸೈಡ್ಗೆ ಎತ್ತಿ. ಎಸ್, ಇದು ಹಿಪ್ ಓಪನರ್. ಇನ್ನು ಹಿಪ್ ಜಾಯಿಂಟ್ಗೆ ಇದು ಸ್ಟ್ರೆಂತನ್ನು ಕೊಡ್ತದೆ. ಎಲ್ಲಿ ಸಯಾಟಿಕ್ ನರ್ವ್ ಪ್ರಾರಂಭ ಆಗ್ತದೆ ಆ ಜಾಯಿಂಟ್ಗೆ ಇದು ಸ್ಟ್ರೆಂತನ್ನು ಕೊಡ್ತದೆ. ವಾಪಸ್ ಎಡಗಾಲನ್ನು ಮೇಲಕ್ಕೆ, ಬಲಗೈಯನ್ನು ನೆಲದ ಮೇಲೆ ಊರಿ, ಎಡಗಾಲನ್ನು ಎಡಗೈಯಲ್ಲಿ ಹಿಡಿದು ಸೈಡ್ಗೆ ಸ್ಟ್ರೆಚ್ ಮಾಡಿ, ಎಷ್ಟಾಗುತ್ತೆ ಅಷ್ಟು ಸ್ಟ್ರೆಚ್ ಮಾಡಿ. ವಾಪಸ್ ಮತ್ತೊಮ್ಮೆ ರಿಪೀಟ್ ಮಾಡಿ. Hip opener. 3, 4, relax. ಇನ್ನೂ ಒಂದು ಸಯಾಟಿಕ್ಗೆ ಹೆಲ್ಪ್ ಆಗುವಂತಹ ಒಂದು ಜನರಲ್ ಎಕ್ಸಸೈಸ್ ಇದೆ, ಸೈಕ್ಲಿಂಗ್. ಬೆನ್ನ ಮೇಲೆ ಮಲಗಿ ಸೈಕಲ್ ತರಹ ತುಳಿರಿ. ಇದು ಕೂಡ ಕಾಲಿನ ಎಲ್ಲ ಆ್ಯಕ್ಷನ್ಸ್ ಏನಿದ್ದಾವೆ ಅವೆಲ್ಲ ಸಯಾಟಿಕ್ ನರ್ವ್ಗೆ ಹೆಲ್ಪ್ ಮಾಡ್ತದೆ. ಸೈಕ್ಲಿಂಗ್ ಮಾಡೋಣ. Okay, start. 1, 2, 3, 4, 5. Reverse. 1, 2, 3, 4, 5. Relax. Stretch your legs. Relax. ವಿಶ್ರಾಂತಿಯನ್ನು ತೆಗೆದುಕೊಳ್ಳಿ.
ಈ ದಿನ ನಾವು ಸಯಾಟಿಕ್ ಪ್ರಾಬ್ಲಮ್ನ ಹೇಗೆ ನಿವಾರಿಸ್ಕೊಳ್ಳೋದು ಅನ್ನೋದನ್ನು ಕಲ್ತ್ವಿ. ಈ ನಮ್ಮ ಒಂದು ಏನು ವಿಚಾರಗಳನ್ನು ತಿಳಿಸ್ಕೊಟ್ವಿ, ಇದಕ್ಕೆ ಅನುವು ಮಾಡಿಕೊಟ್ಟಂತಹ ನಮ್ಮ DD Chandana ವಾಹಿನಿಗೆ ನಮ್ಮ ಧನ್ಯವಾದಗಳು. ಮತ್ತು ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಶುಭವನ್ನು ಹಾರೈಸ್ತಾ ನಾವು ನಮ್ಮ ಈ ಒಂದು ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾಯಿದ್ದೀವಿ. ಭಗವಂತನ ನಾಮಸ್ಮರಣೆಯೊಂದಿಗೆ ನಾವು ಈ ದಿನದ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡೋಣ. ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಓಂ ಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ. ಭೂನಮನ. ಭೂಮಿಗೆ ನಮಸ್ಕಾರವನ್ನು ಮಾಡಿ ಎರಡು ಕೈಗಳನ್ನು ಉಜ್ಜಿಕೊಂಡು ಕಣ್ಣಿಗೆ ಶಕ್ತಿಯನ್ನು ಕೊಡಿ. ಇಷ್ಟದೇವರನ್ನು ಸ್ಮರಿಸುತ್ತಾ ಧನ್ಯವಾದಗಳನ್ನು ಹೇಳಿ. ಎಲ್ಲರಿಗೂ ಶುಭವಾಗಲಿ. ವಂದೇ ಮಾತರಂ. ಜೈ ಭಾರತ್ ಮಾತಾ.
ನಮಸ್ಕಾರ, ನನ್ನ ಹೆಸರು ಪ್ರಸಾದ್ ವೇಲಾಯುಧನ್ ಅಂತ. ನಾನೊಂದು ಮಲ್ಟಿನ್ಯಾಷನಲ್ ಕಂಪ್ನಿಲಿ ಕೆಲಸ ಮಾಡ್ತಾಯಿದ್ದೀನಿ. ನನ್ನ ಕೆಲಸದಲ್ಲಿ ಟ್ರಾವೆಲಿಂಗ್ ಜಾಸ್ತಿ ಇರುತ್ತೆ, ಹಾಗಾಗಿ ನನಗೆ ಸಿಯಾಟಿಕ್ ನರ್ವ್ ಪೈನ್ ಶುರುವಾಯಿತು. ನಾನು ಏನೇನೋ ಟ್ರೀಟ್ಮೆಂಟ್ಸ್ ಟ್ರೈ ಮಾಡಿದೆ. ಆರ್ಥೋಪೆಡಿಕ್ ಸರ್ಜನ್ ಹತ್ರ ಹೋದೆ, ನ್ಯೂರೋ ಸರ್ಜನ್ ಹತ್ರ ಹೋದೆ, ನಾಟಿ ಮೆಡಿಸಿನ್ ಟ್ರೈ ಮಾಡಿದೆ, ಟಿಬೆಟಿಯನ್ ಮೆಡಿಸಿನ್, ಅಕ್ಯುಪಂಚರ್, ಅಕ್ಯುಪ್ರೆಷರ್, ಎಲ್ಲೂ ನನಗೆ ರಿಲೀಫ್ ಸಿಕ್ಕಲಿಲ್ಲ. ಆಮೇಲೆ ಡಾಕ್ಟರ್ ಸ್ವಾಮಿ ಅವ್ರನ್ನ ಭೇಟಿಯಾದೆ. ಅವ್ರು ಹೇಳಿದ್ರು, ಬರ್ತಾಯಿರಿ ಸ್ವಲ್ಪ ದಿವಸ, ಹಾಗೆ ನೋಡೋಣ ಹೇಗೆ ಅಂತ. ಒಂದು 6 ತಿಂಗಳು ಅವ್ರ ಹತ್ರ ನಾನು ಯೋಗ ಪ್ರಾಕ್ಟೀಸ್ ಮಾಡೋ ಶುರು ಅಷ್ಟಿಗೆ ನನಗೆ ತುಂಬ ರಿಲೀಫ್ ಸಿಕ್ತು. ಈಗ ಸಿಯಾಟಿಕ್ ನರ್ವ್ ಪೇಯ್ನಿಂದ ಕಂಪ್ಲೀಟಾಗಿ ನಾನು ವಾಸಿಯಾಗಿದ್ದೀನಿ. ನನ್ನ ಹೋಲ್ ಹಾರ್ಟೆಡ್ thanks doctor ಸ್ವಾಮಿ ಅವರಿಗೆ. ಧನ್ಯವಾದಗಳು.